ಅಲ್ಲ, ಇವಾಗ ಮುಡಾದಲ್ಲಿ ಏನು ಹಗರಣನೇ ಆಗಿಲ್ದ ಮೇಲೆ ಖಂಡಿತ ಯಾರೇ ತನಿಖೆ ಮಾಡಿದ್ರು ಅದು ಯಾರು ಫೇರ್ ಆಗಿ ತನಿಖೆ ಮಾಡ್ತಾರೆ ಪ್ರಾಮಾಣಿಕವಾಗಿ ಅಂತ ತನಿಖಾ ಸಂಸ್ಥೆಯಿಂದ ಕ್ಲೀನ್ ಚಿಟ್ ಸಿಕ್ಕೇ ಸಿಗುತ್ತೆ. ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ ಇಡಿ ಅವರು ದುರುದ್ದೇಶದಿಂದ ತನಿಖೆ ಮಾಡಕ್ ಹೊರಟಿದ್ದಾರೆ ಅಂತ ಹೇಳಿ. ಹಾಗಾಗಿ ಇಡಿ ಅವ್ರಿಗೂ ಏನ್ ಪರ್ಮಿಷನ್ ಕೇಳಿದ್ರು ತನಿಖೆ ಮಾಡೋದಕ್ಕೆ, ಅದನ್ನು ಕೂಡ ಸ್ಕ್ವಾಶ್ ಮಾಡಿ ಸುಪ್ರೀಂ ಕೋರ್ಟ್. ಈಗ PN Desai ಅವರ ತನಿಖಾ ಆಯೋಗ ಕೂಡ ಕ್ಲೀನ್ ಚಿಟ್ ಕೊಟ್ಟಿದೆ. ಸೊ ಹಾಗಾಗಿ ಅಲ್ಲಿ ಹಗರಣವೇ ಇರಲಿಲ್ಲ. ಹಾಗಾಗಿ ಯಾರೇ ಪ್ರಾಮಾಣಿಕವಾಗಿ ತನಿಖೆ ನಡೆದ್ರು ಅದ್ರ ಕ್ಲೀನ್ ಚಿಟ್ಟೇ ಸಿಗುತ್ತೆ. ಅಲ್ಲ, ರಾಜಕೀಯದಲ್ಲಿ ಅದೆಲ್ಲ ಸರ್ವೇ ಸಾಮಾನ್ಯ, ಗೊತ್ತೇ ಇರೋದು ನಿಮಗೆ. ನಾವು ಕೂಡ ಅವಾಗಿಂದ ಹೇಳ್ಕೊಂಡೇ ಬರ್ತಾ ಇದ್ದೀವಿ. ನಮ್ಮ ಪಕ್ಷನ ನಮ್ಮ ವಾದ ಏನಿತ್ತು ಅದನ್ನ ಮಂಡಿಸ್ತಾನೆ ಬಂದಿದ್ದೀವಿ. ಮೂಡಾದಲ್ಲಿ ಯಾವುದೇ ಹಗರಣ ಆಗಿಲ್ಲ ಅಂತ ಹೇಳಿ. ಮತ್ತೆ ಹೈಕಮಾಂಡ್ ಅವ್ರಿಗೆ ಅದು ಸ್ಪಷ್ಟವಾಗಿ ಗೊತ್ತಿತ್ತು ಅದ್ರೊಳಗೆ ಏನು ಹಗರಣ ಆಗಿಲ್ಲ ಅಂತ. ಹಾಗಾಗಿ ಅವರು ಕೂಡ ಸಿದ್ದರಾಮಯ್ಯ ಪರವಾಗಿ ನಿಂತ್ಕೊಂಡ್ರು. ನಮ್ಮ ಪಕ್ಷದ ನಾಯಕರುಗಳಿಗೂ ಕೂಡ ಗೊತ್ತು ಅದ್ರೊಳಗೆ ಏನು ಹಗರಣ ಆಗಿಲ್ಲ ಅಂತ. ಹಾಗೆ ಅವರು ಕೂಡ ಅದಕ್ಕೋಸ್ಕರ ಗಟ್ಟಿಯಾಗಿ ತಂದೆಯವ್ರ ಪರವಾಗಿ ನಿಂತ್ಕೊಂಡ್ರು. ಖಂಡಿತ ಬೇಸರ ಆಗೇ ಆಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಅದ್ರೊಳಗೂ ರಾಜಕೀಯಕ್ಕೆ ಬರದೇ ಇರುವಂತ ನಮ್ಮ ತಾಯಿಯವ್ರಿಗೆ ಬೇಸರ ಆಗೇ ಆಗುತ್ತೆ. ಬಟ್ ಇಟೆಲ್ಲ part and parcel of life ಅಂತ ಎದುರಿಸಲೇಬೇಕಾಗುತ್ತೆ ಸಾಕಷ್ಟು ಜೀವನದಲ್ಲಿ. ಹೇಳಿದ್ನಲ್ಲ, ಪೂರ್ತಿಯಾಗಿ ತನಿಖೆ ಎಲ್ಲ ಕಡೆ ಮುಗಿದು ಇನ್ನೂ ಪೀಪಲ್ ರೆಪ್ರೆಸೆಂಟೇಟಿವ್ ಕೋರ್ಟಲ್ಲಿದೆ, ಅವ್ರದ್ದು ಮುಗಿದ ಮೇಲೆ ನಾವು ಲೀಗಲ್ ಒಪಿನಿಯನ್ ತೆಗೆದುಕೊಂಡು ಆಮೇಲೆ ಅದನ್ನ ಎಲ್ಲ ಸರಿಯಾಗಿ ಇದೆ. ನಮಗೆ ನ್ಯಾಯಯುತವಾಗಿ ಅವರು ಕೊಟ್ಟಿದ್ದು, ಯಾಕಂದ್ರೆ ನಮ್ಮ ಜಮೀನನ್ನ ಬದಲಿ ಕೊಟ್ಟಿದ್ದಾರೆ. ಸೊ ಅವ್ರು ಸೈಟ್ ಕೊಡ್ಲಿಲ್ಲ ಅಂದ್ರೆ ನಮ್ಗೆ ಏನಾದ್ರು ಪರಿಹಾರ ಕೊಡ್ಲಿ. ನಮ್ಮ ಸೈಟ್ ನಮ್ಮ ಜಮೀನಿನ ಅಕ್ವೈರ್ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಸೈಟ್ ಅಲ್ಲದೆ ಅವರು ಬೇರೆ ಏನಾದ್ರು ಪರಿಹಾರ ಕೊಡ್ಲಿ, ಕಾನೂನು ಪ್ರಕಾರ ಏನಿದೆ ಆ ಪರಿಹಾರ ಕೊಡ್ಲಿ. ಹೌದು, ತಾಯಿಯವರು ಒಂದು ಬಹಳಷ್ಟು ಕೇಂದ್ರ ಸರ್ಕಾರ ಕುತಂತ್ರ ಮಾಡ್ತಿತ್ತು, ಹೇಗಾದ್ರೂ ಮಾಡಿ ತಪ್ಪು ರೀತಿಯಲ್ಲೇ ತನಿಖೆ ಮಾಡಿ ಸಿಕ್ಕಾಕಿಸ್ಬೇಕು ಅಂತೇಳಿ. ಸೊ ಅದಕ್ಕೂ ಅವಕಾಶ ಕೊಡಬಾರ್ದು. ಮತ್ತೆ ಏನು ಅವ್ರಿಗೆ ತಪ್ಪು ಗ್ರಹಿಕೆ ಜನರಲ್ಲಿ ಬರುತ್ತೆ ಅದನ್ನ ಹೋಗ್ಲಾಡಿಸ್ಬೇಕು ಅನ್ನೋ ಕಾರಣಕ್ಕೆ ಅದನ್ನ ವಾಪಸ್ ಕೊಟ್ಟು. ಅಫ್ಕೋರ್ಸ್ ತನಿಖೆ ಆದ್ಮೇಲೆ ಸತ್ಯಾಂಶ ಹೊರಗೆ ಬಂದ ಮೇಲೆ ಖಂಡಿತ ವಿಪಕ್ಷಗಳಿಗೆ ಸುಳ್ಳು ಆರೋಪ ಮಾಡಿದ್ದಾರೆ ಅಂತ ಜನಕ್ಕೆ ಗೊತ್ತಾಗಿ ಅವ್ರ ಮುಖಭಂಗ ಆಗೇ ಆಗುತ್ತೆ. ಇಲ್ಲ, ಅಫ್ಕೋರ್ಸ್, ಯಾಕೆಂದ್ರೆ ವರ್ಣಾ ಕ್ಷೇತ್ರದ ಜನ ಪಾಪ 2008ರಲ್ಲಿ ವರ್ಣಾ ಕ್ಷೇತ್ರ ರಚನೆ ಆಗಿದ್ದು, ಒಮ್ಮೆ ಕೂಡ ತಂದೆಯವ್ರನ್ನ ಕೈ ಬಿಟ್ಟಿಲ್ಲ. ಅವ್ರು ಪ್ರತಿ ಚುನಾವಣೆಯಲ್ಲೂ ಕೂಡ ಅವ್ರನ್ನ ಕೈ ಹಿಡಿದಾರೆ. ಮತ್ತೆ ಇನ್ನೂ ಹಲವಾರು ಸ್ಥಳೀಯ ಚುನಾವಣೆಗಳಲ್ಲೂ ಕೂಡ ಆದಷ್ಟು ಕಾಂಗ್ರೆಸ್ನ ಗೆಲ್ಸ್ಕೊಂಡು ಬಂದಿದ್ದಾರೆ. ಇವತ್ತು ವರ್ಣಾ ಕ್ಷೇತ್ರನ ಕಾಂಗ್ರೆಸ್ ಭದ್ರಕೋಟೆಯಾಗಿ ಮಾಡಿಕೊಟ್ಟದ್ದು ನಮ್ಮ ವರ್ಣಾ ಕ್ಷೇತ್ರದ ವೋಟರ್ಸು. ಸೊ ಹಾಗಾಗಿ ಅವ್ರ ಋಣ ನಾವು ಯಾವತ್ತೂ ಕೂಡ ತೀರ್ಸಕ್ಕಾಗೋದಿಲ್ಲ.